ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು ಮಾರಾಟಗಾರರು ನೋಡಿ ಈ ವಿಡಿಯೋ.
ಹೇಳಿ. ಓಕೆ. ಹ್ಞೂ ಹ್ಞೂ ಓಕೆ, ಇನ್ನೊಂದು ಸಲ ತೊಗೊಳ್ತೀನಿ ಮ್ಯಾಮ್.
ಮೇಡಮ್ ನಮಸ್ತೆ ಮೇಡಮ್.
ಆ ಕವರ್ಸ್ ಎಲ್ಲ ಸ್ವಲ್ಪ ಹೇಳಿ, ಶಾಪ್ ನೇಮ್ ಹೇಳಿ.
ದಿವಾಕರ್ ಕ್ರಿಯೇಷನ್ಸ್ ರೇಷ್ಮೆ ಸೀರೆ ತಯಾರಕರು ಹಾಗೂ ಮಾರಾಟಗಾರರು.
ಓಕೆ
ನೋಡಿ, ಇದೆಲ್ಲನೂ ಪ್ಯೂರ್ ಮೈಸೂರ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ.
ಓಕೆ
ಹಬ್ಬಕ್ಕೆ ಮದುವೆ ಮತ್ತೆ ಮದುವೆ ಶುಭ ಸಮಾರಂಭ ಏನಾದ್ರು ಇದ್ರೆ ನೋಡಿ ಇಷ್ಟು ಕಲೆಕ್ಷನ್ಸ್ ಇದೆ.
ಓಕೆ
ಇದರಲ್ಲಿ ಒಂದು ಪ್ಯಾಟರ್ನ್ ಮಾತ್ರ ನಿಮಗೆ ಓಪನ್ ಮಾಡಿ ಕಲರ್ಸ್ ವೈಸು ನಾನು ನೋಡಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಹೊಸ ಹೊಸ ಪ್ಯಾಟ್ರನ್ ಅಪ್ಡೇಟ್ ಆಗ್ತಾ ಇರುತ್ತೆ.
ಹಾಂ ಹೌದು, ಇದೆಲ್ಲನೂ ಪ್ಯೂರ್ ಮೈಸೂರ್ ಸಿಲ್ಕ್ ಸ್ಯಾರಿ ಆಗಿರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಲೇಬಲ್ ಇರುತ್ತೆ ಮ್ಯಾಮ್.
ಇವ್ರದ್ದಾದ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫಾಲೋ ಮಾಡ್ಬೋದು. ಏನು ಗ್ರಾಮಲ್ಲಿ ಬರುತ್ತೆ ಮ್ಯಾಮ್ ಇದು? ಓಕೆ
ಇದೆಲ್ಲ madam one twenty gram thickness ಇರುತ್ತೆ ಈ ಸ್ಯಾರಿ ಎಲ್ಲ ನಾನು.
ಓಕೆ ಯಾವ್ದಾದ್ರು ಒಂದು ಕಲೆಕ್ಷನ್ ಓಪನ್ ಮಾಡೋಣ, ಅದನ್ನೇ ಓಪನ್ ಮಾಡೋಣ.
ಹಾಂ ಹಾಂ ಮೇಡಮ್ ಮಾಡಿ.
ಓಕೆ, ಸೆಟ್ ಆಫ್ ಕಲರ್ಸ್ ಇದೆ ಅಲ್ವಾ ಎಲ್ಲದರಲ್ಲೂ?
ಹಾಂ, ಇದ್ರಲ್ಲಿ ಕಲರ್ಸ್ ಇದೆ, ನೋಡಿಸ್ತೀನಿ ಬನ್ನಿ.
ಓಕೆ,
ಇದು ಡಿಫ್ರೆಂಟ್ ಪ್ಯಾಟರ್ನು ಮೈಸೂರು ಸಿಲ್ಕ್ ಸ್ಯಾರಿನಲ್ಲಿ ಲೈನ್ಸ್ ವಿತ್ ಬುಟ್ಟ ಇದೆ,
ಅದು ಶೈನಿಂಗು, ಫ್ಯಾಬ್ರಿಕ್ ಶೈನಿಂಗ್ ಎಲ್ಲ ಸೂಪರಾಗಿ ಬಂದಿದೆ.
ಸೂಪರ್ ಆಗಿದೆ.
ಹ್ಞೂ
ಮತ್ತೆ ನೋಡಿ, ಇದು ರಿಚ್ ಪಲ್ಲು ಇರುತ್ತೆ ಈ ಸ್ಯಾರಿನಲ್ಲಿ.
ಹ್ಞೂ ಹ್ಞೂ ವಾವ್, ಚೆನ್ನಾಗಿದೆ ನೋಡಿ ಬಾರ್ಡರ್ ಎಲ್ಲ.
ನಮ್ಮ ಅಂಗಡಿ ಲೊಕೇಟ್ ಆಗಿರೋದು ಯಲಹಂಕ ಅಗ್ರಹಾರ ಬಡಾವಣೆ, ನಿಯರ್ ಬಂತು ಗೌರ್ಮೆಂಟ್ ಸ್ಕೂಲ್ ಹತ್ರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ನಲ್ಲಿ ನಮ್ಮ ನಮ್ಮ ಪೇಜ್ನ ಫಾಲೋ ಮಾಡಿ.
ಹ್ಞೂ ಹ್ಞೂ
ಈ ಥರ ಹೊಸ ಹೊಸ ವೀಡಿಯೋಸ್ಗಳು ನಿಮಗೆ ಬರ್ತಾ ಇರುತ್ತೆ.
ಓಕೆ.
ಮತ್ತು ಮದುವೆ ಮತ್ತು ಶುಭ ಸಮಾರಂಭಗಳೇನಾದ್ರು ಇದ್ದರೆ ಒಂದ್ಸಲ ನಮ್ಮ ಅಂಗಡಿಗೆ ವಿಸಿಟ್ ಮಾಡಿ, ನಿಮಗೆ ಎಲ್ಲ ಥರ ಸ್ಯಾರೀಸು ಸಿಗುತ್ತೆ.
ಹ್ಞೂ
ಅದು ಎಲ್ಲ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರುತ್ತೆ.
ಓಕೆ, ನೀವೇ ವಿವೇಸ್ ಆಗಿರ್ತೀರ ಅಲ್ವಾ?
ಹೌದು, ಹಾಂ,
ಓಕೆ, ಇದು ಕೈಮಗ್ಗದ ರೇಷ್ಮೆ ಸೀರೆಗಳು ಅಂದರೆ ಬ್ರೈಡಲ್ ಕಲೆಕ್ಷನ್ಸ್ ಕೂಡ ಅವ್ರ ಹತ್ರ ಅವೈಲೇಬಲ್ ಇರುತ್ತೆ. ಬ್ರೈಡಲ್ ಕಲೆಕ್ಷನ್ಸ್ ಅಂತೂ ಎಲ್ಲ ಯುನಿಕ್ ಕಲೆಕ್ಷನ್ಸ್ನ ನೀವು ನೋಡ್ಬೋದು. ಒಂದು ಸಲ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿ. ವೆಡ್ಡಿಂಗ್ ನೋಡ್ತಾ ಇದ್ರೆ ಅಥವಾ ಯಾವುದೇ ಫಂಕ್ಷನ್ ನೋಡ್ತಿದ್ರು ಅಷ್ಟೇ, ಇದು ನೋಡ್ತಾ ಇದ್ರೆ. ಇದು ಬಂದ್ಬಿಟ್ಟು ನಾವು ಓನ್ಲಿ ಏನು ಕವರ್ ಮಾಡ್ತಾ ಇದ್ದೀವಿ ಅಂದರೆ Mysore silk saree collections cover ಮಾಡ್ತಾ ಇದ್ದೀವಿ.
shamples collections ಆಗಿರುತ್ತೆ ಇದೆಲ್ಲನೂ ಅಷ್ಟೇ.
ಸುಮಾರು ರೀಲ್ಸು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡ್ಬೋದು. ಇವ್ರದ್ದೇ ಆದ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಸೊ ಫಾಲೋ ಮಾಡೋದು ಹೊಸ ಹೊಸ ಅಪ್ಡೇಟ್ ಕೂಡ ಕೊಡ್ತಿರ್ತೀರ ಅಲ್ವಾ?
ಹಾಂ, ಅಪ್ಡೇಟ್ಸ್ ನಿಮಗೆ ಆ್ಯಡ್ ಆಗ್ತಾನೆ ಇರುತ್ತೆ, ಸಿಗ್ತಾ ಇರುತ್ತೆ.
ಓಕೆ
ಇಲ್ಲಿಗೆ ಶಾಪ್ಗೆ ವಿಸಿಟ್ ಮಾಡಿದ್ರೆ ಹ್ಯೂಜ್ ಕಲೆಕ್ಷನ್ನ ನೀವು ನೋಡ್ಬೋದು.
ಓಕೆ ಒಂದು ಸೀರೆ
ವೇರ್ ಮಾಡಿ ಸಹ ನೋಡಿಸ್ತೀನಿ ಯಾವ ಥರ ಇದೆ ಅಂತ ಅಂತ ಹಾಂ, ರಿಚ್ ಪಲ್ಲು ಇರುತ್ತೆ,
ರಿಚ್ ಪಲ್ಲು ಕೊಟ್ಟಿದ್ದಾರೆ. ಸ್ಯಾರಿ ಮಾತ್ರ ಸೂಪರ್ ಆಗಿದೆ. ಇದೆಲ್ಲ ಬರೀ only one twenty G S M ಅಲ್ಲೇ ನಿಮಗೆ ಸಿಗುತ್ತೆ ವಿತ್ ರೀಸನಬಲ್ ವೀವರ್ಸ್ ಪ್ರೈಸಲ್ಲಿ. ಓಕೆ
ತುಂಬಾ ಯೂನಿಕ್ ಆಗಿದೆ ನೋಡಿ.
ಮ್ಯಾಮ್, ಯಾವಾಗಲೂ ಪಲ್ಲು ಮುಂದೆ ಬರಬೇಕು.